Hi hello my dear viewers, ನಾನು ನಿಮ್ಮ A one resource for educate ಚಾನಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇದು ಎರಡು ಸಾವಿರದ ಹದಿನೇಳರಲ್ಲಿ ನಡೆದಿರ್ತಕ್ಕಂತಹ G P S T R ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮೂರು, ಅಂದರೆ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ವಿವರಣಾತ್ಮಕ ಪರೀಕ್ಷೆ ಇದ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಸೊ ಸ್ನೇಹಿತರೆ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಗ್ರಾಮರ್ಗೆ ಸಂಬಂಧಿಸಿದಂತೆ ಯಾವ ರೀತಿಯಾದಂತಹ ಒಂದು ಕ್ವಶನ್ಸ್ಗಳು ಬಂದಿತ್ತು ಮತ್ತು ಅವುಗಳಿಗೆ ಉತ್ತರ ಏನು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಈ ಒಂದು video P D O, village accountant, group C ಮತ್ತು ಗ್ರೂಪ್ ಬಿ ಅಷ್ಟೇ ಅಲ್ಲ, ಎಚ್ ಎಸ್ ಟಿ ಆರ್ ಮತ್ತು G P S T R ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬಹಳಷ್ಟು ಯೂಸ್ಫುಲ್ ಆದಂತಹ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ, ಕ್ವಶನ್ಸ್ಗಳು ಹೇಗಿದೆ ಅಂತ ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತೇಳಿ ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಐದು ಇಂಟು ಒಂದು ಅಂದರೆ ಐದು ಪ್ರಶ್ನೆಗಳಿಗೂ ಕೂಡ ಒಂದೊಂದು ಅಂಕದಂತೆ ಐದು ಅಂಕಗಳಿರೋದನ್ನು ನೋಡಬಹುದು. ಅಮರ ಅಂತ ಅಂದರೆ ಅಮರ ಅಂತ ಹೇಳಿದ್ರೆ ಶಾಶ್ವತವಾದದ್ದು ಅಂತ, ನಾಶವಿಲ್ಲದೆ ಇರುವಂಥದ್ದು, ನಾಶವಿಲ್ಲದ ಅಂತೇಳಿ ಅರ್ಥವನ್ನು ಕೊಡೋದನ್ನು ನೋಡಬಹುದು. ಅದೇ ರೀತಿಯಾಗಿ ಕಾಳಗ ಮೀನ್ಸ್ ಕಾಳಗ ಅಂತೇಳಿದರೆ ಜಗಳ ಅಥವಾ ಕದನ ಅಂತ ಹೇಳಿ ಹೇಳ್ಬಹುದು. ಇನ್ನು ಕಲುಷಿತ, ನೋಡಿ ಕಲುಷಿತ ಅಂತ ಹೇಳಿದ್ರೆ ಕೊಳಕಾದ, ಕ ಕಲ್ಮಶವಾದಂತಹದ್ದು ಅಂತ ಹೇಳಿ ಹೇಳ್ಬಹುದು. ಇನ್ನು ಇಳೆ, ಇಳೆ ಅಂತೇಳಿದರೆ ಧರೆ, ಭೂಮಿ, ತಿರೆ, ಭೂರಮೆ ಅಂತೇಳಿ ಹೇಳ್ಬಹುದಾಗಿರತ್ತೆ. ಇದೇ ರೀತಿಯಾಗಿ ಕರ, ಕರ ಅಂತ ಹೇಳಿದ್ರೆ ಕೈ. ಸಾ ಸೊ ಇದೇ ಈ ರೀತಿಯಾದಂತಹ ಒಂದು ಸಮಾನಾರ್ಥಕ ಶಬ್ದಗಳನ್ನು ಕೇಳಬಹುದು ಅಥವಾ ಪದಗಳನ್ನು ಕೊಟ್ಟು ಅದಗಳ ಅವುಗಳ ಅರ್ಥವನ್ನು ಬರೆಯಿರಿ ಅಂತಲೂ ಕೂಡ ಹೇಳಬಹುದು. ಇನ್ನು ಮುಂದುವರೆದಂತೆ ನೋಡೋದಾದರೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಅಂತೇಳಿ ನೋಡಿ, ಅನುಕೂಲ, ಅನಾನುಕೂಲ, ಕ್ಷಯ, ಅಕ್ಷಯ, ಜ್ಞಾನಿ, ಅಜ್ಞಾನಿ ಮತ್ತು ಪ್ರಿಯ, ಅಪ್ರಿಯ, ಸಹಕಾರ, ಅಸಹಕಾರ ಅಂತೇಳಿ. ನೋಡಿ ಇದಕ್ಕೂ ಕೂಡ ಅಂದರೆ ಐದು ಪದಗಳನ್ನು ಕೊಟ್ಟು ಅದಕ್ಕೆ ವಿರುದ್ಧಾರ್ಥಕ ಪದಗಳು ಕೇಳಿರೋದ್ರಿಂದ ಇದು ಕೂಡ ಐದು ಒಂದೊಂದು ಮಾರ್ಕ್ಸನ್ನು ಒಳಗೊಂಡಿರುತ್ತೆ. ಸೊ ಹಾಗಾಗಿ ಐದು ಒಂದ್ಲಿ ಐದು, ಸೊ ಐದು ಮಾರ್ಕ್ಸು ಇದಕ್ಕೆ ಸಿಗತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮುಂದೆ ಕೊಟ್ಟಿರ್ತಕ್ಕಂಥ ಕ್ವಶನ್ ಹೀಗಿದೆ, ಕೊಟ್ಟಿರುವ ನುಡಿಗಟ್ಟುಗಳ ಅರ್ಥ ಬರೆಯಿರಿ ಅಂತೇಳಿ. ಇತ್ತೀಚೆಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ನುಡಿಗಟ್ಟುಗಳು ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತವೆ. ನಮಗೆ ಆ ಪದಗಳನ್ನು ಮತ್ತು ಆ ವಾಕ್ಯಗಳನ್ನು ಕೇಳಿರ್ತೀವಿ, ಬಟ್ ಅವುಗಳ ಅರ್ಥ ನಮಗೆ ತಿಳಿದಿರೋದಿಲ್ಲ. ಸೊ ಹಾಗಾಗಿ ನುಡಿಗಟ್ಟುಗಳನ್ನು ತಿಳಿದುಕೊಳ್ಳೋದು ಬಹಳಷ್ಟು ಅವಶ್ಯಕ ಆಗಿರುತ್ತೆ. ಅಡ್ಡದಾರಿ ಇಡಿ ಅಂತೇಳಿ ಅಂದರೆ ಅಡ್ಡದಾರಿ ಇಡಿ ಅಂತೇಳಿದರೆ ನ್ಯಾಯಸಮ್ಮತವಲ್ಲದ್ದನ್ನು ಮಾಡು ಅಂತ, ಅಂದರೆ ತಪ್ಪು ದಾರಿಯಲ್ಲಿ ಹೋಗೋದು ಅಂತ, ಯಾ ಏನು ಸಮಾಜ ಸಮ್ಮತವಲ್ಲದೆ ಇರುವಂತಹ ಒಂದು ಕೆಲಸವನ್ನು ಮಾಡುವುದನ್ನು ಅಡ್ಡದಾರಿ ಇಡಿ ಅಂತ ಹೇಳಿ ಹೇಳಲಾಗುತ್ತೆ. ಅದೇ ರೀತಿಯಾಗಿ ಕುಗ್ಗಿ ಹೋಗು ಅಂತ ಅಂದರೆ ಕುಗ್ಗಿ ಹೋಗು ಅಂತ ಹೇಳಿದ್ರೆ ನಿತ್ರಾಣನಾಗು ಅಥವಾ ಕುಂದಿ ಹೋಗು ಅಂತೇಳಿ, ಶಕ್ತಿಹೀನನಾಗು ಅಂತಲೂ ಕೂಡ ಇದಕ್ಕೆ ಬರುತ್ತೆ. ಅಂದರೆ ಮಾನಸಿಕವಾಗಿ ಆಗಿ ಆದರೂ ಆಗಿರಬಹುದು ಅಥವಾ ದೈಹಿಕವಾಗಿ ಆದರೂ ಆಗಿರಬಹುದು. ಸೊ ಕುಗ್ಗಿ ಹೋಗು ಅಂತೇಳಿದರೆ ಬಹಳಷ್ಟು ಹತಾಶನಾಗುವಂತಹದ್ದು ಅಂತ ಇಲ್ಲಿ ಅರ್ಥವನ್ನು ಕೊಡೋದನ್ನು ನೋಡಬಹುದು. ಕಾಲೂರು, ಕಾಲೂರು ಅಂತ ಹೇಳಿದ್ರೆ ನೆಲೆ ನಿಲ್ಲು ಅಂತೇಳಿ. ಕಾಲೂರು ಅಂತೇಳಿದ್ರೆ ನಮ್ಮ ಕಾಲನ್ನು ನೆಲದ ಮೇಲೆ ಊರಿ ನಿಲ್ಲೋದಲ್ಲ, ಅಂದರೆ ಜೀವನಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಮಾತುಗಳಿವು. ಅಂದರೆ ಕಾಲೂರು ಅಂತೇಳಿದ್ರೆ ಜೀವನದಲ್ಲಿ ಏನಾದರೂ ಸಾಧಿಸು ಅಂತೇಳಿ, ನೆಲೆ ನಿಲ್ಲು ಅಥವಾ ದೃಢವಾಗಿ ನಿಲ್ಲು ಅಂತೇಳಿ ಒಂದು ಅರ್ಥವನ್ನು ಕೊಡೋದನ್ನು ನೋಡಬಹುದು. ಅದೇ ರೀತಿಯಾಗಿ ಅರಣ್ಯ ರೋದನ ನೋಡಿ, ಅರಣ್ಯ ರೋದನ ಅಂತ ಹೇಳಿದ್ರೆ ಆ ಒಂದು ಸಂದರ್ಭ ಹೇಗಿರುತ್ತೆ ಅಂದರೆ ದುಃಖಿತನಾಗಿರ್ತಾರೆ, ಯಾರೂ ಕೂಡ ಅವರನ್ನು ಸಮಾಧಾನ ಪಡಿಸೋದಕ್ಕೆ ಸಾಧ್ಯ ಆಗದೇ ಇರುವಂತಹ ಪರಿಸ್ಥಿತಿ. ಸೊ ದುಃಖಿತನಾಗೋದು ಅಥವಾ ಯಾರಿಗೂ ತಿಳಿಯದೇ ಇರ್ತಕ್ಕಂತಹ ಒಂದು ನೋವು ಅನುಭವಿಸುವ, ಸಂಕಟವನ್ನು ಅನುಭವಿಸುವಂತಹದ್ದು, ಆ ಒಂದು ಪರಿಸ್ಥಿತಿಯನ್ನು ಅರಣ್ಯ ರೋದನ ಅಂತ ಹೇಳಿ ಹೇಳ್ಬೋದು. ಇನ್ನು ನೀರಿಗೆ ಹಾಕು ಅಂತ ಹೇಳಿದ್ರೆ ವ್ಯರ್ಥ ಕೆಲಸ. ವ್ಯರ್ಥ ಕೆಲಸ ಅಂದರೆ ಏನೇ ಕೆಲಸ ಮಾಡಿದರೂ ಅದು ಫಲ ಇಲ್ಲದೇ ಇರುವಂಥದ್ದು ಅಂತ, ಸಫಲತೆ ಇಲ್ಲದೆ ಇರುವಂಥದ್ದು ಅಂತ ಈ ಇನ್ನೊಂದು ನೋಡಿ ಈ ಅರ್ಥವನ್ನು ಹೇಳಬಹುದು. ಎರಡನೇ ಪೇಜು ನೋಡಿ, ಒಂದೇ ಸರಿ ಮೂರನೇ ಪೇಜಿಗೆ ಹೋಗಿದ್ದಾರೆ ಅಂದ್ಕೊಂಬೇಡಿ, ಯಾಕಂತ ಹೇಳಿದ್ರೆ ಎರಡನೇ ಪೇಜು ಕಚ್ಚಾ ಕಾರ್ಯಕ್ಕಾಗಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಕೊನೆ ಪೇಜು ಮತ್ತು ಏನು ಎರಡನೇ ಪೇಜು ಕಚ್ಚಾ ಕಾರ್ಯಕ್ಕಾಗಿ ಅಂತ ಕೊಟ್ಟಿರೋದ್ರಿಂದ ನಾನು ಅದನ್ನು ನಿಮಗೆ ತೋರಿಸ್ತಾ ಇಲ್ಲ. ಕೊಟ್ಟಿರುವ ಗಾದೆಗಳನ್ನು ಪೂರ್ಣಗೊಳಿಸಿರಿ ಅಂತ ಹೇಳಿ ನೋಡಿ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕೆ ಸಮಾನ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಹಿರುಳು ಕಂಡ ಬಾವಿಗೆ ಹಗಲು ಬೀಳು ಅಂತ ಹೇಳಿ. ಈ ಗಾದೆ ಮಾತುಗಳನ್ನೆಲ್ಲ ನಾವು ಈಗ ಚಿಕ್ಕ ಹುಡುಗರು ಇದ್ದಾಗಿಂದನೂ ಕೇಳ್ಕೊಂಡೇ ಬಂದಿದ್ದೀವಿ. ನಾವು ಕೂಡ ಮಾತನಾಡಿದ್ವಿ, ಮಾತನಾಡುವಾಗ ಇವುಗಳನ್ನು ಯೂಸ್ ಮಾಡಿದ್ವಿ ಕೂಡ. ಸೊ ಊರಿಗೆ ಅರಸನಾದರೂ ತಾಯಿಗೆ ಮಗ. ಸೊ ಊರು ಉಪಕಾರ ಅರಿಯದು, ಎಣ ಸಿಂಗಾರವರಿಯದು ಅಂತ ಹೇಳಿ ಹೇಳ್ಬಹುದು. ಕೊಟ್ಟಿರುವ ಪ್ರಶ್ನೆಗಳಿಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ ಅಂತ ಹೇಳಿ, ಅಂದರೆ ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿವೆ ತಿಳಿಸಿ ಅಂತೇಳಿ ಇಪ್ಪತ್ತೊಂದನೇ ಕ್ವಶನನ್ನು ಕೇಳಲಾಗಿದೆ. ನೋಡಿ, ಎರಡು ಕ್ವಶನ್ ಕೇಳಿದರೆ ಅದಕ್ಕೆ ಎರಡು ಅಂದರೆ ಒಂದೊಂದಕ್ಕೂ ಒಂದೊಂದು ಮಾರ್ಕ್ಸ್ ಇದೆ ಅಂತ. ಅಂದರೆ ಬಸ್ಸು ಇದು ಇಂಗ್ಲೀಷ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ತಂಬಾಕು ಇದು ಅರೇಬಿಕ್ ಭಾಷೆಯಿಂದ ಬಂದಿರತಕ್ಕಂತಹ ಒಂದು ಪದ ಆಗಿದೆ ಅಂತ. ಇಪ್ಪತ್ತೆರಡನೇ ಕ್ವಶನ್ ಹೀಗಿದೆ, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿರಿ ಅಂತೇಳಿ. ಊರೂರು ನೋಡಿ, ಊರು ಪ್ಲಸ್ ಊರು ಸವರ್ಣ ದೀರ್ಘ ಸಂಧಿಯಾಗುತ್ತೆ. ಅಂದರೆ ಸವರ್ಣ ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಸ್ವರಗಳು ಪರಸ್ಪರ ಪರವಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೇವೆ. ಫಾರ್ ಎಕ್ಸಾಂಪಲ್, ಅ ಆಕಾರಗಳಿಗೆ ಅ ಆಕಾರಗಳು ಬಂದಂಥ ಸಂದರ್ಭದಲ್ಲಿ ಆಕಾರ ಆದೇಶವಾಗಿ ಬರುತ್ತೆ. ಅದೇ ರೀತಿಯಾಗಿ ಇ ಈ ಕಾರಗಳಿಗೆ ಅಂದರೆ ಈ ಕಾರಗಳ ಮುಂದೆ ಈ ಕಾರಗಳು ಬಂದರೆ ಅದನ್ನು ಈ ಕಾರವಾಗಿ ಅಂದರೆ ದೀರ್ಘವಾಗೋದನ್ನು ನೋಡ್ತೇವೆ. ಅದೇ ರೀತಿಯಾಗಿ ಉ ಕಾರಗಳಿಗೆ ಉ ಕಾರಗಳು ಬಂದಾಗ ಊಕಾರ ಅಂದರೆ ಅದೇ ಊಕಾರವು ದೀರ್ಘವಾಗಿ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ ಅಂತ ಹೇಳ್ಬೋದು. ಸೊ ನೋಡಿ, ಇಲ್ಲಿ ಊರು ಪ್ಲಸ್ ಊರು ಅಂದರೆ ಊರು ಊರು ಊರೂರು ಆಗಿದೆ. ಅಂದರೆ ಹೂಗಳು ಎರಡೂ ಕೂಡ ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದಗಳೆರಡೂ ಹೂಗಳೇ ಬಂದಿವೆ. ಅದು ಕೂಡಿಸಿ ಬರೆದಾಗ ದೀರ್ಘವಾಗಿರುವುದನ್ನು ನೋಡಬಹುದು. ಅದರಿಂದ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಹೇಳ್ಬಹುದು. ಇನ್ನು ದೇವೇಂದ್ರ ನೋಡಿ, ದೇವ ಪ್ಲಸ್ ಇಂದ್ರ ದೇವೇಂದ್ರ, ಇದು ಗುಣಸಂಧಿ ಆಗುತ್ತೆ. ಸೊ ಆ ಆಕಾರಗಳ ಮುಂದೆ ಈ ಈ ಕಾರಗಳು ಪರವಾದರೆ ಏ ಕಾರ ಬರುತ್ತೆ. ಅದೇ ರೀತಿಯಾಗಿ ಆ ಆಕಾರಗಳ ಮುಂದೆ ಉ ಊಕಾರಗಳು ಪರವಾದರೆ ಅದು ಓಕಾರ ಆಗುತ್ತೆ. ಮತ್ತು ಆ ಆಕಾರಗಳ ಮುಂದೆ ಋಕಾರವು ಬಂದರೆ ಅದು ಅರ್ಕಾರವಾಗಿ ಆದೇಶವಾಗಿ ಬಂದರೆ ಅದನ್ನು ನಾವು ಗುಣಸಂಧಿ ಅಂತೇಳಿ ಕರಿತೇವೆ. ನೋಡಿ, ದೇವ ಆ ಅಂದರೆ ಪೂರ್ವ ಪದದಲ್ಲಿ ಆಕಾರ ಬಂದಿದೆ, ಕೊನೆಯಲ್ಲಿ ಆ ಪೂರ್ವ ಪದದ ಕೊನೆಯಲ್ಲಿ ಆಕಾರ ಬಂದಿದೆ. ಅದೇ ರೀತಿಯಾಗಿ ಉತ್ತರ ಪದದ ಮೊದಲ ಪದ ಈ ಕಾರ ಬಂದಿದೆ. ಆ ಮತ್ತು ಈ ಸೇರಿ ಅದು ಏ ಕಾರ ಆಗಿರೋದ್ರಿಂದ ಕೂಡಿಸಿ ಬರೆದಾಗ ಏಕಾರವಾಗಿ ನಮಗೆ ಆದೇಶವಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಗುಣಸಂಧಿ ಅಂತೇಳಿ ಕರಿಬಹುದು. ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸವನ್ನು ಹೆಸರಿಸಿ ಅಂತೇಳಿ ಹೆಮ್ಮರ ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಹೆಮ್ಮರ ಅಂದರೆ ಹಿರಿದಾದ ಪ್ಲಸ್ ಮರ, ಹೆಮ್ಮರ. ಸೊ ಇದು ತತ್ಪುರುಷ ಸಮಾಸ ಆಗಿರೋದನ್ನು ನೋಡ್ಬೋದು. ಅದೇ ರೀತಿಯಾಗಿ ಒಗ್ಗಟ್ಟು ಅನ್ ಇದನ್ನು ವಿಗ್ರಹ ವಾಕ್ಯವಾಗಿ ಮಾಡಿದ್ರೆ ಒಂದು ಪ್ಲಸ್ ಕಟ್ಟು ಆಗುತ್ತೆ. ಸೊ ಒಂದು ಪ್ಲಸ್ ಕಟ್ಟು, ಇಲ್ಲಿ ಒಂದು ಅಂದರೆ ಅಂಕಿಗಳು ಬಂದಿರೋದ್ರಿಂದ ಇದನ್ನು ನಾವು ದ್ವಿಗು ಸಮಾಸ ಅಂತ ಹೇಳಿ ಹೇಳಬಹುದು. ಇನ್ನು ಇಪ್ಪತ್ನಾಲ್ಕನೇ ಕ್ವಶನ್ ಹೀಗಿದೆ, ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯವನ್ನು ಸ್ವಂತ ವಾಕ್ಯ ಮಾಡಿ ಬರೆಯಿರಿ ಅಂತೇಳಿ ಪ್ರಯತ್ನಿಸು ಅಂತ ಕೊಟ್ಟಿದ್ದಾರೆ.
ನಾನು ಈ ರೀತಿಯಾಗಿ ಸ್ವಂತ ವಾಕ್ಯ ಮಾಡಿದ್ದೇನೆ. ಸೊ ಕೊನೆ ಅವಕಾಶದವರೆಗೂ ಪ್ರಯತ್ನಿಸು, ಜಯಿಸುವೆ ಅಂತ. ಅದೇ ರೀತಿಯಾಗಿ ನಿಭಾಯಿಸು, ಕಲಿತ ವಿದ್ಯೆಯು ಜೀವನ ನಿಭಾಯಿಸುವಿಕೆಯಲ್ಲಿ ಭಾಗಿಯಾಗುವುದು, ಹೌದಲ್ವಾ? ನಾವು ಕಲ್ತಿರ್ತಕ್ಕಂತಹ ವಿದ್ಯೆ ಜೀವನ ನಿರ್ವಹಣೆ ಅಥವಾ ಜೀವನ ನಿಭಾಯಿಸೋದಕ್ಕೆ ಸಹಾಯ ಆಗುತ್ತೆ ಅಂತ ಈ ಮೂಲಕ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಇಪ್ಪತ್ತೈದನೇ ಕ್ವಶನ್ ಹೀಗಿದೆ, ಕೊಟ್ಟಿರುವ ಹೇಳಿಕೆಗಳಿಗೆ ಸೂಕ್ತವಾದ ಪ ಒಂದು ಪದವನ್ನು ಬರೆಯಿರಿ ಅಂತೇಳಿ. ನೋಡಿ, ಸಿರಿಯನ್ನು ಉಳ್ಳವನು ಶ್ರೀಮಂತ ಆಗಿರ್ತಾನೆ, ಸಿರಿವಂತ ಆಗಿರ್ತಾನೆ ಅಥವಾ ಶ್ರೀಮಂತ ಆಗಿರ್ತಾನೆ. ಅದೇ ರೀತಿಯಾಗಿ ಕನ್ನಡವನ್ನು ಬಲ್ಲವಳು ಕನ್ನಡತಿ ಆಗಿರ್ತಾಳೆ, ಕನ್ನಡವನ್ನು ಬಲ್ಲವಳು ಕನ್ನಡತಿ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ವಿಭಕ್ತಿಯನ್ನು ಹೆಸರಿಸಿರಿ ಅಂತ ಹೇಳಿ ಹೇಳಲಾಗಿದೆ. ಸೊ ಮನೆಯಲ್ಲಿ ನೋಡಿ, ಇದನ್ನು ಅಂದರೆ ಮನೆ ಪ್ಲಸ್ ಅಲ್ಲಿ, ಅಲ್ಲಿ ಅಂತ ಬಂತು ಅಂತ ಹೇಳಿದ್ರೆ ಅದು ಸಪ್ತಮಿ ವಿಭಕ್ತಿಗೆ ಸಂಬಂಧಿಸಿದಂತಹದ್ದಾಗಿರುತ್ತೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗೆ, ವಿದ್ಯಾರ್ಥಿ ಪ್ಲಸ್ ಗೆ, ಇದು ಗೆ, ಇದು ಚತುರ್ಥಿ ವಿಭಕ್ತಿಯಾಗಿದೆ ಅಂತ ಹೇಳ್ಬಹುದು. ಇನ್ನು ಇಪ್ಪತ್ತೇಳನೇ ಕ್ವಶನ್ನು, ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವ ಸರ್ವನಾಮ ಪದವನ್ನು ಆರಿಸಿ ಬರೆಯಿರಿ ಅಂತೇಳಿ. ಅವರು ಚೆನ್ನಾಗಿ ಅಭ್ಯಾಸ ಮಾಡುತ್ತಾರೆ, ಇದರಲ್ಲಿ ಸರ್ವನಾಮ ಅವರು. ನೀನು ತುಂಬ ಒಳ್ಳೆಯ ವಿದ್ಯಾರ್ಥಿ, ಇದರಲ್ಲಿ ನೀನು ಅನ್ನುವಂಥದ್ದು ಸರ್ವನಾಮ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಇಪ್ಪತ್ತೆಂಟನೇ ಕ್ವಶನ್ನು, ಕೊಟ್ಟಿರುವ ಪದಗಳಲ್ಲಿ ಬಂದಿರುವ ಅವ್ಯಯ ಪದವನ್ನು ಪದವನ್ನು ಆರಿಸಿ ಬರೆಯಿರಿ ಅಂತ. ಸೊ ಗೌರಿ ಮತ್ತು ಗಣೇಶ ಮನೆಗೆ ಬಂದರು, ಬಂದರು ಅನ್ನುವಂಥದ್ದು ಅವ್ಯಯ ಆಗಿದೆ. ಅದೇ ರೀತಿಯಾಗಿ ನೀವು ಚೆನ್ನಾಗಿ ಬರೆಯುತ್ತೀರಿ, ಚೆನ್ನಾಗಿ ಅನ್ನುವಂಥದ್ದು ಇಲ್ಲಿ ಅವ್ಯಯ ಪದವಾಗಿರೋದನ್ನು ನೋಡಬಹುದು. ಇಪ್ಪತ್ತೊಂಬತ್ತನೇ ಕ್ವಶನ್ ಹೀಗಿದೆ, ಕೊಟ್ಟಿರುವ ವಾಕ್ಯಗಳ ವಚನವನ್ನು ಬದಲಿಸಿ ಬರೆಯಿರಿ. ಅವರು ಆಟವನ್ನು ಆಡುತ್ತಾರೆ. ಇಲ್ಲಿ ವಚನ ಅಂತ ಹೇಳಿದ್ರೆ ಏನು ಗಣತಿ ಅಂತಲೂ ಕೂಡ ಆಗುತ್ತೆ, ಅಂದರೆ ಸಂಖ್ಯೆಗಳು ಅಂತ, ಅಂದರೆ ಬಹುವಚನ ಮತ್ತು ಏಕವಚನ ಅಂತ ಹೇಳಿ ಹೇಳಬಹುದು. ನೋಡಿ, ಅವನು ಆಟವನ್ನು ಆಟ ಆಡುತ್ತಾನೆ ಅಂತ ಅಂದರೆ ಇಲ್ಲಿ ಅವರು ಆಟವನ್ನು ಆಡುತ್ತಾರೆ ಅಂತ ಹೇಳಿ ಬಹುವಚನದಲ್ಲಿದೆ, ಅದನ್ನು ನಾನು ಏಕವಚನಕ್ಕೆ ಮಾಡಿದ್ದೇನೆ. ಅವನು ಆಟವನ್ನು ಆಡುತ್ತಾನೆ. ನಾನು ದಿನಾಲೂ ಅಭ್ಯಾಸವನ್ನು ಮಾಡುತ್ತೇನೆ, ನಾವು ದಿನಾಲೂ ಅಭ್ಯಾಸಗಳನ್ನು ಮಾಡುತ್ತೇವೆ. ಇದಕ್ಕೆ ಸರಿಯಾದಂತಹ ಒಂದು ಬಹುವಚನ ರೂಪ ಆಗಿರೋದನ್ನು ನೋಡಬಹುದು. ಮೊದಲೆರಡು ಪದಗಳಿಗೆ ಇರುವ ಸಂಬಂಧವನ್ನು ಗುರುತಿಸಿ ಮೂರನೆಯ ಪದಕ್ಕೆ ಸರಿ ಸಂಬಂಧ ಹೊಂದುವ ಪದವನ್ನು ಬರೆಯಿರಿ ಅಂತೇಳಿ. ಅಂದರೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧವನ್ನು ಗುರುತಿಸಿ ಮೂರನೆಯ ಪದಕ್ಕೆ ಸರಿ ಸಂಬಂಧ ಹೊಂದುವ ಪದವನ್ನು ಬರೆಯಿರಿ ಅಂತೇಳಿ. ಅಂದರೆ ಶ್ರೀಲತಾ ಅನ್ನುವಂಥದ್ದು ಅಂಕಿತನಾಮ, ಆದರೆ ವಿದ್ಯಾರ್ಥಿನಿ ಅನ್ನುವಂಥದ್ದು ಅನ್ವರ್ಥನಾಮ ಆಗಿರುತ್ತೆ. ಸೊ ವಿದ್ಯಾರ್ಥಿನಿ ಅಂದರೆ ನಾವೀಗ ಏನು ಕೆಲಸ ಮಾಡ್ತಾ ಇದ್ದೀವಿ ಅದರ ಆಧಾರದ ಮೇಲೆ ಕರೆಯುವಂತಹ ಹೆಸರುಗಳು. ಫಾರ್ ಎಕ್ಸಾಂಪಲ್ ವೈದ್ಯ ವೃತ್ತಿಯನ್ನು ಮಾಡ್ತಿರೋರಿಗೆ ವೈದ್ಯರು ಅಂತ ಹೇಳಿದ್ರೆ, ಬೋಧನೆ ಮಾಡ್ತಾ ಇರುವಂಥವ್ರಿಗೆ ಶಿಕ್ಷಕರು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅಧ್ಯಯನ ಮಾಡ್ತಾ ಇರುವಂಥ ಅಧ್ಯಯನದಲ್ಲಿ ತೊಡಗಿರ್ತಕ್ಕಂಥವ್ರನ್ನ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಅಂತೇಳಿ ಕರಿತೇವೆ ಅಲ್ವಾ. ಸೊ ಹಾಗಾಗಿ ಇದನ್ನು ಅನ್ವರ್ಥನಾಮ ಅಂತೇಳಿ ಕರಿಬಹುದು. ಇನ್ನು ಟೆಂಕಣ ತೆಂಕಣ ಅನ್ನುವಂಥದ್ದು ದಿಗ್ವಾಚಕ ಆದರೆ ಐವತ್ತು ಅನ್ನುವಂಥದ್ದು ಸಂಖ್ಯಾವಾಚಕ ಅಂತ ಹೇಳಿ ಹೇಳಬಹುದು. ಕೊಟ್ಟಿರುವ ವಾಕ್ಯಗಳನ್ನು ಭವಿಷ್ಯತ್ ಕಾಲಕ್ಕೆ ಪರಿವರ್ತಿಸಿ ಬರೆಯಿರಿ. ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದರು. ನೋಡಿ, ಇಲ್ಲಿ ಬರೆದರು ಅನ್ನುವಂಥದ್ದು ಆಲ್ರೆಡಿ ಆಗೋಗಿದೆ, ಭೂತಕಾಲಕ್ಕೆ ಸಂಬಂಧಿಸಿದೆ. ಅದೇ ರೀತಿಯಾಗಿ ಭವಿಷ್ಯತ್ ಕಾಲಕ್ಕೆ ಅಂದರೆ ಬರೆಯುತ್ತಾರೆ ಅಥವಾ ಬರೆಯಲಿದ್ದಾರೆ ಅಂತ ಹೇಳಿ ಹೇಳಬಹುದು. ಅದೇ ರೀತಿಯಾಗಿ ಶಿಕ್ಷಕರು ಪಾಠವನ್ನು ಬೋಧಿಸುತ್ತಾರೆ ಅಂತ ಅಂದರೆ ಇದು ಭವಿಷ್ಯತ್ ಕಾಲಕ್ಕೆ ಅಂತ ಹೇಳಿದರೆ ಬೋಧಿಸಲಿದ್ದಾರೆ, ಇನ್ನೂ ಬೋಧಿಸಿಲ್ಲ, ಬೋಧಿಸಲಿದ್ದಾರೆ ಅಂತ ಹೇಳಿ ಹೇಳಬಹುದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಮೂವತ್ತೆರಡನೇ ಕ್ವಶನ್ ಹೀಗಿದೆ, ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ ಅಂತ. ಸ್ಥಾನ ಅನ್ನುವಂಥದ್ದು ತತ್ಸಮ ಆದರೆ ತದ್ಭವ ತಾಣ ಆಗಿ ಪರಿಣಮಿಸುತ್ತೆ. ಅದೇ ರೀತಿಯಾಗಿ ವಿಜ್ಞಾನ ವಿಜ್ಞಾನ ಅನ್ನುವಂಥದ್ದು ತತ್ಸಮ ಆದರೆ ಭಿನ್ನಣ ಅನ್ನುವಂಥದ್ದು ತದ್ಭವ ಆಗಿರುತ್ತೆ ಅಂತ ಹೇಳ್ಬೋದು. ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತವಾದ ಲೇಖನ ಚಿಹ್ನೆಗಳನ್ನು ಹಾಕಿ ಬರೆಯಿರಿ ಅಂತೇಳಿ ಎರಡು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ನೋಡಿ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ, ಇಲ್ಲಿ ಕ್ವಶನ್ ಮಾರ್ಕ್ ಬರುತ್ತೆ. ಅದೇ ರೀತಿಯಾಗಿ ಗುರುಪುತ್ರ ಅಲ್ಲಿ ಏನು ಕಾಮ ಬಂತು ಮತ್ತು ಇದು ಅಸಂತೃಪ್ತಿಯ ಫಲ, ಇಲ್ಲಿ ಇನ್ವರ್ಟೆಡ್ ಕಾಮ ಸ್ಟಾರ್ಟ್ ಆಗುತ್ತೆ, ಡಬಲ್ ಇನ್ವರ್ಟೆಡ್ ಕಾಮ. ಅದೇ ರೀತಿಯಾಗಿ ಫಲ ಅನ್ನುವಂಥದ್ದು ಕೊನೆಯದಾಗಿ ಅಂದರೆ ಫುಲ್ ಸ್ಟಾಪ್ನ ಕೂಡ ಅಲ್ಲಿ ಇಡಬೇಕು. ಸೊ ಇಲ್ಲಿ ನಾನು ನಿಮಗೆ ಹಾಕಿ ತೋರಿಸಿದ್ದೀನಿ ನೋಡಿ. ಇನ್ನು ಕೊಟ್ಟಿರುವ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಬರೆಯಿರಿ ಅಂತೇಳಿ. ಹಿಂಗ ಹಿಂಗ ಅಂತ ಹೇಳಿದ್ರೆ ಹೀಗೆ ಅಂತ ಹೇಳಿ ಹೇಳ್ಬೋದು. ಇಲ್ಲದ ಹಂಗ, ಇಲ್ಲದ ಹಾಗೆ ಅನ್ನುವಂಥದ್ದು ಇದರ ಗ್ರಾಂಥಿಕ ರೂಪ ಆಗಿರುತ್ತೆ ಅಂತ ಹೇಳ್ಬೋದು. ಮೂವತ್ತೈದನೇ ಕ್ವಶನ್ ಹೀಗಿದೆ, ಕೊಟ್ಟಿರುವ ವಾಕ್ಯಗಳಲ್ಲಿರುವ ಜೋಡಿ ನುಡಿ ಅಥವಾ ದ್ವಿರುಕ್ತಿಗಳನ್ನು ಗುರುತಿಸಿ ಬರೆಯಿರಿ ಅಂತ. ಭಿಕ್ಷುಕರು ಮನೆ ಮನೆಗಳನ್ನು ತಿರುಗಿದರು. ಇಲ್ಲಿ ಮನೆ ಮನೆ ನೋಡಿ, ಎರಡು ಸಾರಿ ಉಚ್ಚರಿಸಿದಂಥ ಒಂದೇ ಪದವನ್ನು ಎರಡು ಬಾರಿ ಉಚ್ಚರಿಸಿದರೆ ಅದನ್ನು ನಾವು ದ್ವಿರುಕ್ತಿ ಅಂತ. ದ್ವಿ ಅಂತಂದರೆ ಎರಡು ಬಾರಿ, ಉಕ್ತಿ ಅಂದರೆ ಉಚ್ಚರಿಸೋದು. ಸೊ ಹಾಗಾಗಿ ಇಲ್ಲಿ ದ್ವಿರುಕ್ತಿ ಅಂತ ಹೇಳ್ಬೋದು ಮನೆ ಮನೆ ಅನ್ನೋದನ್ನು. ವಿದ್ಯಾರ್ಥಿಗಳು ಆಟ ಪಾಠಗಳಲ್ಲಿ ಮುಂದುವರೆಬೇಕು ಮುಂದುವರೆ ಮುಂದಿರಬೇಕು. ನೋಡಿ, ಆಟ ಪಾಠ ಅನ್ನುವಂಥದ್ದು ಜೋಡು ನುಡಿ ಆಗಿರೋದನ್ನು ಹೇಳಿ ನೋಡಬಹುದು. ಇನ್ನು ಉಳಿದಂತೆ ಕೊಟ್ಟಿರ್ತಕ್ಕಂತಹ ಎಲ್ಲ ಕ್ವಶನ್ಗಳು ಗದ್ಯ ಭಾಗಕ್ಕೆ ಸಂಬಂಧಿಸಿದ್ದೇ ಆಗಿರುತ್ತೆ ಸ್ನೇಹಿತರೆ. ಪ್ರತಿಯೊಂದು ಅಂದರೆ ಒಂದೊಂದು ಗದ್ಯ ಭಾಗವನ್ನು ಕೊಟ್ಟು ಅದ ಆ ಒಂದು ಗದ್ಯ ಭಾಗಕ್ಕೆ ಭಾಗಕ್ಕೆ ಸಂಬಂಧಿಸಿದಂತೆ ಕ್ವಶನ್ಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಗದ್ಯ ಭಾಗವನ್ನು ಓದಿ ಅರ್ಥೈಸ್ಕೊಂಡು ಅದಕ್ಕೆ ಸೂಕ್ತವಾದಂತಹ ಉತ್ತರಗಳನ್ನು ನಾವು ಪತ್ತೆ ಹಚ್ಚಬೇಕಾಗುತ್ತೆ. ನೋಡಿ, ಇಲ್ಲಿ ಗದ್ಯ ಭಾಗ ಒಂದು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಿಸಿದಂಥ ಕ್ವಶನ್ಸ್ಗಳು ಐದು ಕ್ವಶನ್ಗಳಿದೆ. ಅದೇ ರೀತಿಯಾಗಿ ಗದ್ಯ ಭಾಗ ಎರಡು ಹೀಗಿದೆ ಮತ್ತು ಅದಕ್ಕೂ ಸಂಬಂಧಿಸಿದಂತಹ ಐದು ಕ್ವಶನ್ಗಳು ಹೀಗಿವೆ.
ಬ ಗದ್ಯ ಭಾಗ ಮೂರು ಮತ್ತು ಅದಕ್ಕೆ ಸಂಬಂಧಿಸಿದಂಥ ಕ್ವಶನ್ಗಳು, ಗದ್ಯ ಭಾಗ ನಾಲ್ಕು ಮತ್ತು ಅದಕ್ಕೆ ಸಂಬಂಧಿಸಿದಂಥ ಕ್ವಶನ್ಗಳು. ಇನ್ನು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ವಿವರಣಾತ್ಮಕವಾಗಿ ಉತ್ತರ ಬರೆಯಿರಿ ಅಂತೇಳಿ ಅಂತರ್ಜಾಲದ ಬಳಕೆ ಈ ವಿಷಯವನ್ನು ಕುರಿತು ಎಂಟು ಹತ್ತು ವಾಕ್ಯಗಳಲ್ಲಿ ಟಿಪ್ಪಣಿಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಅದೇ ರೀತಿಯಾಗಿ ಇನ್ನು ನಲವತ್ತೊಂದನೇ ಕ್ವಶನು, ಮನಸ್ಸಿದ್ದರೆ ಮಾರ್ಗ ಈ ಗಾದೆಯ ಮಹತ್ವವನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳಿದರೆ. ಇನ್ನು ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು ಈ ಹೇಳಿಕೆಯನ್ನು ಕುರಿತು ಎಂಟು ಹತ್ತು ವಾಕ್ಯಗಳಲ್ಲಿ ವಿಸ್ತರಿಸಿ ಬರೆಯಿರಿ ಅಂತ ಕೇಳಲಾಗಿದೆ. ಇವೆಲ್ಲ ವಿವರಣಾತ್ಮಕವಾದಂತಹ ಒಂದು ಉತ್ತರವನ್ನು ಬೇಡುವಂತಹ ಕ್ವಶನ್ಗಳಾಗಿರುತ್ತವೆ. ಇನ್ನು ಕೊಟ್ಟಿರುವಂತಹ ಪದ್ಯ ಭಾಗವನ್ನು ಓದಿಕೊಂಡು ನಿಮ್ಮ ಮಾತುಗಳಲ್ಲಿ ಸಾರಾಂಶವನ್ನು ಬರೆಯಿರಿ ಅಂತ. ನೋಡಿ, ಎಲ್ಲೋ ಹುಡುಕಿದ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ ಎನ್ನುವಂತಹ ಒಂದು ಪೊಯಮ್ನ ಮೊದಲ ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಸೊ ಇನ್ನು ನಲವತ್ನಾಲ್ಕನೇ ಕ್ವಶನ್ನು, ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಎಂಟು ಹತ್ತು ವಾಕ್ಯಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ ಅಂತ. ಸೊ ಇದು ಚುನಾವಣೆಗೆ ಸಂಬಂಧಿಸಿದಂತೆ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇನ್ನು ನಲವತ್ತೈದನೇ ಕ್ವಶನ್ ಹೀಗಿದೆ. ನಲವತ್ತೈದನೇ ಕ್ವಶನ್ ಹೀಗಿದೆ, ನಿಮ್ಮನ್ನು ಬಸವನ ಬಾಗೇವಾಡಿಯ ಶ್ರೀ ಬಸವೇಶ್ವರ ಸರ್ಕಾರಿ ಪ್ರೌಢಶಾಲೆಯ ಸಹ ಶಿಕ್ಷಕ ಸೋಮಶೇಖರ ಎಂದು ಭಾವಿಸಿಕೊಂಡು ಎರಡು ದಿವಸ ದಿವಸಗಳ ರಜೆ ಮಂಜೂರಿಗಾಗಿ ಮುಖ್ಯೋಪಾಧ್ಯಾಯರಿಗೆ ಒಂದು ರಜಾ ಅರ್ಜಿ ಬರೆಯಿರಿ ಅಂತ ಹೇಳಿ ಕೇಳಲಾಗಿದೆ. ಸ್ನೇಹಿತರೆ, ಇದು ಟೋಟಲ್ ಆಗಿ ನೂರು ಅಂಕಗಳು ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆಯಾಗಿದ್ದು ಎರಡು ಗಂಟೆ ಸಮಯ ಇರ್ತು ಇರುತ್ತೆ ಅಂತ ಹೇಳಬಹುದಾಗಿರುತ್ತೆ. ಇದುವರೆಗೂ ನೀವು ನನ್ನ ಒಂದು ವಿಡಿಯೋವನ್ನು ನೋಡಿದರೆ, ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ ಸ್ನೇಹಿತರೆ, P D O, village accountant, group C ಮತ್ತು group B, G P S T R, H S T R ಇನ್ನೂ ಮುಂತಾದಂತಹ ಎಲ್ಲ ರೀತಿಯಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥ ನಿಮಗೆಲ್ಲ ಉಚಿತವಾಗಿ ನೋಟ್ಸ್ಗಳು, ಕ್ವಿಜ್ಗಳು ಮತ್ತು ಟೆಸ್ಟ್ ಸರಣಿಗಳು ಮತ್ತು ದಿನನಿತ್ಯ ಪತ್ರಿಕೆಯ ಪತ್ರಿಕೆಗಳ ಪೇಪರ್ ಕಟ್ಟಿಂಗ್ಸ್ಗಳು ಪ್ರತಿಯೊಂದನ್ನು ಕೂಡ A one resource for educate ಅನ್ನುವಂತಹ ಟೆಲಿಗ್ರಾಮ್ ಚಾನಲ್ನಲ್ಲಿ ಉಚಿತವಾಗಿ ಬಿತ್ತರಿಸಲಾಗುತ್ತಿದ್ದು, ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಒಂದು ಅಡ್ರೆಸ್ಸನ್ನು ಶೇರ್ ಮಾಡಿರ್ತೇನೆ. ಸೊ ನೀವಲ್ಲಿ ವಿಸಿಟ್ ಮಾಡೋದ್ರ ಮೂಲಕ ಉಚಿತವಾಗಿ ಸಬ್ಸ್ಕ್ರೈಬರ್ಸ್ ಆಗ್ಬೋದು ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thanks thanks for watching.